ನಮಸ್ತೆ ಮ್ಯಾಮ್, ಮುಲ್ಕಿ ಸೀಮೆ ಅರಸು ಕಂಬಳ, ಇದರ ಬಗ್ಗೆ ನಿಮ್ಮ ಅನಿಸಿಕೆ?
ತುಂಬಾ ಖುಷಿ ಆಗ್ತಾ ಇದೆ ಕಂಬಳಕ್ಕೆ ಬಂದಿರೋದು. ಕಂಬಳದ ಬಗ್ಗೆ, I mean, ಕೇಳಿದ್ದೆ, ದಕ್ಷಿಣ ಕನ್ನಡ ಕಡೆ ನಡೆಯೋ ಕಂಬಳದ ಬಗ್ಗೆ. ಬಟ್ ಅರಸು ಕಂಬಳ ಬಹಳ ವೈಶಿಷ್ಟ್ಯತೆ ಇದೆ. ಸೊ ಪ್ರೋಗ್ರಾಮ್ಸ್ಗಳನ್ನ ಮಾಡಿದ್ದೀವಿ, ಓದಿದ್ದೀವಿ ಅಲ್ಲಿ ಇಲ್ಲಿ ಕಂಬಳ ಹೇಗಿರುತ್ತೆ ಏನು ಅಂತ. ಬಟ್ ಇವತ್ತು ಕಣ್ಣಾರೆ ನೋಡ್ತಾ ಇದ್ದೀನಿ ಕಂಬಳ ಹೇಗಿರುತ್ತೆ, ಅದಕ್ಕೆ ಎಷ್ಟು ತಯಾರಿ ನಡೆಯುತ್ತೆ, ಎಷ್ಟು ಕೋಣಗಳು ಬಂದಿದೆ ಈ ಕಂಬಳಕ್ಕೆ. 400 ವರ್ಷಗಳ ಇತಿಹಾಸ ಇರೋ ಈ ಕಂಬಳ ಇದೆಯಲ್ಲ, ಅದ್ರದ್ದು ಹಿನ್ನೆಲೆ ಬಹಳ ಶ್ರೀಮಂತ ಆಗಿದೆ. ಇದು ನೋಡೋದಕ್ಕೆ ನಮಗೆ ಈಗ ಅವಕಾಶ ಸಿಕ್ಕಿದೆಯಲ್ಲ, ಅದು ನಮ್ದು ಸೌಭಾಗ್ಯ ಅದು. ಯಾಕಂದ್ರೆ ಹಿಂದೆಲ್ಲ ರಾಜರು ಮಹಾರಾಜರು ಅವರ ಸಮ್ಮುಖದಲ್ಲಿ, ಅವ್ರ ನೇತೃತ್ವದಲ್ಲಿ ಕಂಬಳ ನಡೀತಾ ಇತ್ತು ಅಂತ ಹೇಳ್ತಾ ಇದ್ರು. ಬಟ್ ಈಗ ರಾಜರ ನೇತೃತ್ವದಲ್ಲೇ ಕಂಬಳ ನಡೀತಾ ಇದೆ, ಅದನ್ನ ನಾವು ನೋಡ್ತಿದೀವಿ ಅಂಡ್ ಅದ್ರಲ್ಲಿ ನಾವು ಭಾಗಿಯಾಗ್ತಾ ಇದೀವಿ. ಈಗ ತಾನೇ ಉದ್ಘಾಟನೆ ಕಾರ್ಯಕ್ರಮ ಆಯ್ತು, ಬಹಳ ಚೆನ್ನಾಗಿ ಉದ್ಘಾಟನೆ ಕಾರ್ಯಕ್ರಮ ನೆರವೇರ್ತು. ಇಂಥ ಒಳ್ಳೆ ಕಾರ್ಯಕ್ರಮದಲ್ಲಿ ಭಾಗಿಯಾದಾಗ ಸಿಗುತ್ತಲ್ಲ ಅದೊಂದು ಖುಷಿ, ಅದು ಬೆಲೆ ಕಟ್ಟೋದಕ್ಕೆ ಆಗೋದಿಲ್ಲ. ನಾವು ಬೇರೆ ಬೇರೆ ದೇಶ, ಬೇರೆ ರಾಜ್ಯ, ಅಲ್ಲಿ ಸಂಸ್ಕೃತಿ, ಅದ್ರ ಬಗ್ಗೆ ತಿಳ್ಕೊಳ್ಳೋದಕ್ಕೆ ಹೋಗ್ತೀವಿ. ನಮಗೆ ಗೊತ್ತೇ ಇರಲ್ಲ ನಮ್ಮ ಅಕ್ಕಪಕ್ಕದ ಜಿಲ್ಲೆಗಳಲ್ಲೇ ಎಷ್ಟೊಂದು ಸಂಸ್ಕೃತಿ ಶ್ರೀಮಂತವಾಗಿದೆ ಅಂತ. ಸೊ ಇದು ನೋಡಿದಾಗ ಬಹಳ ಖುಷಿ ಆಯ್ತು.
Thank you ma'am.
Thank you.
Please like, share, subscribe our Arasu YouTube channel.